ಈ ಬೀದಿ ಬದಿಗಳಲ್ಲಿ ವ್ಯಾಪಾರವನ್ನು ನಡೆಸುತ್ತಿರುವಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳೇ, ಹಾಗೆ ಸಣ್ಣ ಪುಟ್ಟ ಅಂಗಡಿಗಳನ್ನು ನಡೆಸುತ್ತಿರುವಂತಹ ವ್ಯಾಪಾರಸ್ಥರುಗಳೇ, ಈ ಜಿ ಎಸ್ ಟಿಯನ್ನ ಮಾಡಿರುವಂತಹದ್ದು ನೂರಕ್ಕೆ ನೂರರಷ್ಟು ಕೇಂದ್ರ ಸರ್ಕಾರನೇ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಹಣ ವಸೂಲಿ ಮಾಡುವಂತಹ ದಂಧೆಯನ್ನು ನಡೆಸುತ್ತಿರುವಂತಹದ್ದು ಮಾತ್ರ ರಾಜ್ಯ ಸರ್ಕಾರದ ಅಧಿಕಾರಿಗಳು. ನಿಮಗೆಲ್ಲ ಬಂದಿರುವಂತಹ ನೋಟಿಸ್ಗಳಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಹೇಳಿದ್ದಾರೆ ನೋಡಿ, ವಾಣಿಜ್ಯ ತೆರಿಗೆ ಇಲಾಖೆ ಕರ್ನಾಟಕ ರಾಜ್ಯ ಸರ್ಕಾರ ಅಂತ. ಇದು ಒಂದು ರೀತಿಯಾಗಿ ಯಾವ ರೀತಿಯಾಗಿ ಅಂತಂದ್ರೆ ನಿಮಗೆಲ್ಲ ತುಂಬಾ ತುಂಬಾ ಚೆನ್ನಾಗಿ ನೆನಪಿರಬೇಕು. ಇತ್ತೀಚೆಗೆ ನಮ್ಮ ಘನತೆತ್ತ ರಾಜ್ಯ ಸರ್ಕಾರ ಮೆಟ್ರೋ ಟಿಕೆಟ್ ಪ್ರೈಸ್ ಅನ್ನ ಹೈಕ್ ಮಾಡ್ತು. ಮೆಟ್ರೋ ಟಿಕೆಟ್ ಪ್ರೈಸ್ ಅನ್ನ ಹೈಕ್ ಮಾಡಿ, ಅಯ್ಯೋ ನನಗೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ನಮ್ಗೇನು ಗೊತ್ತೇ ಇಲ್ಲ, ಮೆಟ್ರೋ ಟಿಕೆಟ್ ದರವನ್ನೆಲ್ಲ ಹೆಚ್ಚಳವನ್ನ ಮಾಡುವಂತಹದ್ದೆಲ್ಲ ಕೇಂದ್ರ ಸರ್ಕಾರ, ಇದೆಲ್ಲ ಕೇಂದ್ರ ಸರ್ಕಾರಕ್ಕೆ ಬಿಟ್ಟಂತಹದ್ದು ಅಂತ ಕೆಲವೊಂದಷ್ಟು ಹೇಳಿಕೆಗಳನ್ನ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಕೆಲಸವನ್ನ ನಮ್ಮ ರಾಜ್ಯ ಸರ್ಕಾರ ತುಂಬಾ ತುಂಬಾ ಚೆನ್ನಾಗೇನೆ ಮಾಡಿ ಮುಗಿಸ್ತು. ನೀವುಗಳೇ ಹಾಗೆ ಒಮ್ಮೆ ಯೋಚನೆಯನ್ನ ಮಾಡಿ, ಬೇರೆ ಯಾವುದೇ ರಾಜ್ಯಗಳಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಈ ರೀತಿಯಾದಂತಹ ಸಮಸ್ಯೆಗಳು, ಅದರಲ್ಲೂ ಅತಿ ಹೆಚ್ಚಾಗಿ ಸಮಸ್ಯೆಗಳು ನಮ್ಮ ರಾಜ್ಯದಲ್ಲಿ ಮಾತ್ರ ಅದು ಏತಕ್ಕಾಗಿ ಕಾಣಿಸ್ಕೊಳ್ತಾ ಇದ್ದಾವೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾ ಇರುವಂತಹದ್ದು. ಸರಿನಪ್ಪ, ನಿಮಗೆಲ್ಲ ನೋಟಿಸ್ ಕಳಿಸಿದ್ದು ಕೇಂದ್ರ ಸರ್ಕಾರನೇ ಅಂತಾನೆ ಇಟ್ಕೊಂಡ್ಬಿಡೋಣ. ಅಯ್ಯೋ, ಒಂದು ಮೆನ್ಷನ್ ಮಾಡೋದು ಮರ್ತ್ಬಿಡೆ ನಾನು, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರನೇ ನಿಮ್ಗೆಲ್ಲ ನೋಟಿಸ್ ಕಳಿಸ್ಬಿಟ್ಟಿದೆ ಅಂತ ತಿಳ್ಕೊಳ್ಳೋಣ. ಸುಮ್ಮನೆ ಇರ್ತಿದ್ರೇನ್ರಿ ಇವರೆಲ್ಲ? ಸುಮ್ಮನೆ ಬಿಡ್ತಾ ಇದ್ರ? ಬದುಕೋಗ್ ಬಿಡ್ತಾ ಇದ್ರ? ನಮ್ಮ ಅಂತಾರಾಷ್ಟ್ರೀಯ ಆರ್ಥಿಕ ತಜ್ಞರಾಗಿರುವಂತಹ ಸಂತೋಷ್ ಲಾಡ್ ಅವರು ಮೀಡಿಯಾಗಳ ಮುಂದೆ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ಮಾನ ಮರ್ಯಾದೆಲ್ಲ ಹರಾಜಾಕ್ಬಿಡ್ತಾ ಇದ್ರು. ಒಂದು ಪಕ್ಷ ಸಂತೋಷ್ ಲಾಡ್ ಅವ್ರು ಸುಮ್ಮನೆ ಆಗ್ಬಿಡ್ತಾ ಇದ್ರು ಏನೋ, ನಮ್ಮ ಮೋಟಿವೇಶನಲ್ ಸ್ಟಾರ್, ಡೈಲಾಗ್ ಸ್ಟಾರ್ ಆಗಿರುವಂತಹ pradeepishwar ಅವರು ರೋಡ್ಗಿಳಿದು ಕೇಂದ್ರ ಸರ್ಕಾರನ ತರಾಟೆಗೆ ತೆಗೆದುಕೊಂಡ್ಬಿಡ್ತಾ ಇದ್ರು. ಅವ್ರು ಒಂದೊಂದೊಂದು ಡೈಲಾಗ್ ಹೊಡಿತಾ ಇದ್ರೆ ರಾಜ್ಯದಲ್ಲಿರುವಂತಹ ಬಿಜೆಪಿ ನಾಯಕರೆಲ್ಲ ರಾಜ್ಯ ಬಿಟ್ಟು ಓಡೋಗ್ಬಿಡ್ಬೇಕಾಯ್ತು, ಆ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡ್ಬಿಡ್ತಾ ಇದ್ರು. ಇನ್ನ ನಮ್ಮ priyankakharge ಅವರು, ಅವ್ರ ತಂದೆಯವರು ಹೇಳಿರುವ ಹಾಗೇನೆ, ಕಟಾಕೋ ಒಳಗಡೆ ಬಿಡಬೇಡ, ನಾನೇನೋ ಹೇಳ್ತಾ ಇದ್ದೆ, ಹ್ಮ್ siddaramaiahನವರು siddaramaiahನವರು ಸುಮ್ಮನೆ ಇರ್ತಿದ್ರೇನ್ರಿ? ಏ ಅವ್ರ ಹೋರಾಟಕ್ಕೆ ಇಳಿದಿದ್ರೆ ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಹಾಗೆ ಬಿಜೆಪಿಲಿರುವಂತಹ ಪ್ರಮುಖ ಪ್ರಮುಖ ನಾಯಕರೆಲ್ಲ ದೇಶನೇ ಬಿಟ್ಟು ಹೊರಟೋಗ್ಬಿಡ್ತಾ ಇದ್ರು. ಆ ರೀತಿಯಾಗೆಲ್ಲ ಉಗ್ರವಾದಂತಹ ಹೋರಾಟಗಳನ್ನ ನಡೆಸ್ಬಿಡ್ತಾ ಇದ್ರು. ಹೀಗಿರುವಾಗ ಎಲ್ಲರೂ ಸುಮ್ಮನೆ ಇದ್ದಾರೆ ಅಂತಂದ್ರೆ ನೀವುಗಳೇನೆ ಒಮ್ಮೆ ಅರ್ಥವನ್ನ ಮಾಡ್ಕೊಳ್ಳಿ. ಹಾಗೆ ನಿಮಗೊಂದು ಮಾತನ್ನ ಹೇಳ್ಬೇಕು, ಈ ಜಿ ಎಸ್ ಟಿ ಕೌನ್ಸಿಲ್ ಏನಿದೆ, ಕೇವಲ ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹದ್ದಲ್ಲ. ಯಾವುದೋ ಒಂದು ರಾಜ್ಯ ಅಥವಾ ಕರ್ನಾಟಕ ರಾಜ್ಯ ಹೋಗ್ಬಿಟ್ಟು ಆಂಧ್ರನೋ ಅಥವಾ ಗುಜರಾತೋ ಈ ರೀತಿಯಾಗಿ ಎಲ್ಲ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳು ಸೇರಿ ಒಂದು ಅಂತಿಮವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹದ್ದು. ಇದು ನಮ್ಮ ರಾಜಕಾರಣಿಗಳಿಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ತುಂಬಾ ತುಂಬಾ ಚೆನ್ನಾಗಿ ಗೊತ್ತಿದ್ರು ನಿಮ್ಮೆಲ್ಲರನ್ನ ಮೂರ್ಖರನ್ನಾಗಿ ಮಾಡೋದಕ್ಕೆ ಸುಮ್ಮನೆ ಬೇರೆ ಬೇರೆ ವಿಚಾರಗಳನ್ನು ತರ್ತಾ ಇರ್ತಾರೆ. ಇಷ್ಟು ದಿನ ಎಷ್ಟು ತುಂಬಾ ಚೆನ್ನಾಗಿ ವ್ಯಾಪಾರಗಳು ನಡೀತಾ ಇತ್ತು. ನಮ್ಮದು ಅಂಗಡಿ ಇದೆ, ಹಾಗಾಗಿ ಏನ್ ಹೇಳ್ತಾ ಇರುವಂತಹದ್ದು ಯಾವುದೇ ರೀತಿಯಾದಂತಹ ರಿಸ್ಕ್ ಇರಲಿಲ್ಲ. ನಾವೇ ಹೇಳ್ತಾ ಇದ್ದೋ ಕ್ಯಾಶ್ ಕೊಡಕ್ ಬಂದ್ರೆ ಏ ಫೋನ್ ಪೇನ ಗೂಗಲ್ ಪೇನ ಮಾಡ್ಬಿಟ್ಟು ಅವತ್ತಿಗೆ ಯಾವನ ಹತ್ರ ಐತೆ ಚಿಲ್ಲರೆ ಅಂತ ಅಂದ್ಬಿಟ್ಟು ಅಷ್ಟು ತುಂಬಾ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದ್ ರೂಪಾಯಿ ಎರಡು ರೂಪಾಯಿ ಗಲ್ಲದಲ್ಲೆಲ್ಲ ಹುಡುಕುವಂತ ಅವಶ್ಯಕತೆನೇ ಇರಲಿಲ್ಲ. ಈಗ ನೋಡಿ ಎಂತಹ ಪರಿಸ್ಥಿತಿ ಅಂತಾರೆ, ನಮ್ದು ವ್ಯಾಪಾರ ನಡೀತಾ ಇದೆ, ಅದು ಅದು ಪರ್ಮಿಟ್ ಇರುವಂತಹದ್ದು, ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ. ಬೇರೆ ಅಂಗಡಿಗಳಿಗೆ ನಾವೇ ಹೋದಾಗ ಏ ಇಲ್ಲಪ್ಪ ಕ್ಯಾಶ್ ಕೊಟ್ಬಿಡು ಅಂತ ಹೇಳ್ತಾರೆ. ಏ ಏನ್ರಿ ನೀವು ರೀ, ನೀವು ಎದುರ್ಕೊಳ್ತಿರಲ್ರಿ ಅಂತ ಅಂದ್ಬಿಟ್ಟು ನಾನು ಒಂದೊಂದ್ಸಲ ಹಂಗೆ ಅಂತಿರ್ತೀನಿ. ನೋಡಿ, ಈ ರೀತಿಯಾದಂತಹ ಭಯವನ್ನ ಹುಟ್ಟಾಕ್ಬಿಟ್ಟಿದ್ದಾರೆ. ದಯಮಾಡಿ ಇಂತಹ ವಿಚಾರಗಳನ್ನ ವ್ಯಾಪಾರಸ್ಥರು ಅರ್ಥವನ್ನ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗ್ ಅನುಕೂಲ ಆಗುತ್ತೋ ಆ ರೀತಿಯಾಗಿ ವ್ಯಾಪಾರವನ್ನ ಮಾಡಿ. ನಾನೇನು ನಿಮ್ಮನ್ನ ನಿಮ್ಗೆ ಯಾವ ಇದು ಯು ಪಿ ಐನೇ ಬಳಸಿ ಅಂತ ನನ್ ನಾನು ಹೇಳ್ತಾ ಇಲ್ಲ. ನಿಮ್ಗೆ ನಿಮ್ಗೆ ಅನುಕೂಲವಾಗಿದ್ರೆ ಯಾವ ರೀತಿಯಾಗಿ ಆಗುತ್ತೋ ಅದೇ ರೀತಿಯಾಗಿ ಮಾಡಿ. ಅದೇ ನಾನು ಹೇಳ್ತಾ ಇರುವಂತಹದ್ದು, ಇದು ನರೇಂದ್ರ ಮೋದಿ ಅವರ ತಪ್ಪಲ್ಲ. ಇಲ್ಲಿ ನರೇಂದ್ರ ಮೋದಿ ಅವರದ್ದು ಏನೂ ಇಲ್ಲ. ಬೇಕು ಅಂತಲೇ ಮಾಡಿದಂಥವ್ರು ಮಾಡಿದ್ರು ಬಿಡಿ, ಮುಂದಿನ ಬಾರಿ ಚುನಾವಣೆಯಲ್ಲಿ ಉತ್ತರವನ್ನ ಕೊಟ್ರಾಯ್ತು ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.